Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ರೋಮಾಪುರದವರಿಗೆ ಐದನೇ ಅಧ್ಯಾಯ ಎರಡನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೇವರ ಮಹಿಮೆಯನ್ನು ಹೊಂದುವೆವೆಂಬ ಭರವಸೆಯಿಂದ ಉಲ್ಲಾಸವಾಗಿದ್ದೇವೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತು ಯಾವುದಕ್ಕಾಗಿ ಭರವಸೆ ಉಳ್ಳವರಾಗಿದ್ದೇವೆ ಅಂದರೆ ಕರ್ತನ ಮಹಿಮೆಯನ್ನು ನಾವು ಇವತ್ತು ಹೊಂದಿಕೊಳ್ಳುವವರಾಗಿದ್ದೇವೆ ಎಂದು ನಾವು ಇವತ್ತೇನಾಗಿದ್ದೇವೆ, ಭರವಸೆ ಉಳ್ಳವರಾಗಿದ್ದೇವೆ. ನಮ್ಮ ಜೀವಿತದಲ್ಲಿ ಇವತ್ತು ಎಷ್ಟೇ ಉಪದ್ರವಗಳು ಬಂದಿರಬಹುದು, ಎಷ್ಟೇ ಕಷ್ಟಗಳು ಹೋರಾಡಿಕೊಂಡಿರಬಹುದು, ಮನೋವೇದನೆಗಳು, ದುಃಖಗಳು, ಆಗದೇ ಇರುವಂತಹ, ನಿಭಾಯಿಸಕ್ ಆಗದೇ ಇರುವಂತಹ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಹೋರಾಡಿಕೊಂಡಿದ್ದರೂ ಕೂಡ ಅದೆಲ್ಲಾ ಸಮಯಗಳಲ್ಲಿಯೂ ಕೂಡ ನಾವಿವತ್ತು ಭರವಸೆ ಉಳ್ಳವರಾಗಿದ್ದೇವೆ. ಯಾಕೆಂದರೆ ಒಂದು ದಿನ ನಾವು ಕರ್ತನ ಮಹಿಮೆಯನ್ನು ಹೊಂದಿಕೊಳ್ತೇವೆ, ಒಂದು ದಿನ ನಾವು ಜೀವ ಎಂಬ ಜಯಮಾಲೆನ ಹೊಂದಿಕೊಳ್ತೇವೆ ಎಂದು ನಾವಿವತ್ತು ಏನಾಗಿದ್ದೇವೆ, ಭರವಸೆ ಉಳ್ಳವರಾಗಿದ್ದೇವೆ. ಪ್ರೀತಿ ಉಳ್ಳ ದೇವ ಜನರೇ, ನಾವಿವತ್ತು ಉಪದ್ರವಗಳಲ್ಲಿ ಬಿದ್ದು ಹೋಗ್ತಾ ಇದ್ದೇವಾ? ಕಷ್ಟದಲ್ಲಿಯೂ ಕಣ್ಣೀರಿನಲ್ಲಿಯೂ ನಡೆದು ಹೋಗುವಾಗ ಬಿದ್ದು ಹೋಗ್ತಾ ಇದ್ದೇವಾ? ದೇವ್ರೇ, ನಾನ್ ನಿನ್ನ ಮಹಿಮೆಯನ್ನು ಹೊಂದಿಕೊಳ್ಳಬೇಕು ಸ್ವಾಮಿ, ಒಂದು ದಿನ ನಾನ್ ನಿನ್ನ ಜೀವ ಎಂಬ ಜಯಮಾಲೆಯನ್ನು ಹೊಂದಿಕೊಳ್ಳಬೇಕು ದೇವ್ರೇ. ಈ ಉಪದ್ರವದಲ್ಲಿ ನಿಂತುಕೊಳ್ಳುವುದಕ್ಕೆ, ಈ ಕಷ್ಟ ಕಾಲದಲ್ಲಿ ನಿಂತುಕೊಳ್ಳುವುದಕ್ಕೆ, ಈ ಕಣ್ಣೀರಿನ ಮಾರ್ಗದಲ್ಲಿ ಇನ್ನೂ ಹೊಸ ಬಲವನ್ನು ಹೊಂದಿಕೊಂಡು ದೇವರೇ ಇದನ್ನು ಜಯಿಸುವುದಕ್ಕೆ ನನಗೆ ಬಲಪಡಿಸು, ನನಗೆ ನಿನ್ ಬಲವನ್ನು ಕೊಡು ದೇವರೇ ಎಂದು ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಉಪದ್ರವಗಳಲ್ಲಿ ಆತನು ಸಹಾಯ ಹಸ್ತವನ್ನ ನೀಡುವವನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಉಪದ್ರವಗಳು ಇರಲಿ, ಕಷ್ಟಗಳು ಬರಲಿ, ಕಣ್ಣೀರುಗಳು ಬರಲಿ, ಆದರೆ ನಾವಿವತ್ತು ಭರವಸೆನ ಕಳೆದುಕೊಳ್ಳಬಾರದು, ನಂಬಿಕೆಯನ್ನ ಕಳೆದುಕೊಳ್ಳಬಾರದು. ಒಂದು ದಿನ ನಾವು ದೇವರ ಮಹಿಮೆನ, ಕರ್ತನ ಮಹಿಮೆಯನ್ನ ನಾವು ಇವತ್ತೇನ್ ಮಾಡುವವರಾಗಿದ್ದೇವೆ, ಹೊಂದಿಕೊಳ್ಳುವವರು ನಾವಾಗಿದ್ದೇವೆ. ಆ ಉಪದ್ರವದಲ್ಲಿಯೂ ಕೂಡ ಕರ್ತನು ನಮ್ಮ ಜೊತೆಗಾರನಾಗಿ ನಿಂತಿರುವವನಾಗಿದ್ದಾನೆ. ಆ ಉಪದ್ರವದಲ್ಲಿಯೂ ಆ ಕಣ್ಣೀರಿನಲ್ಲಿಯೂ ಕೂಡ ಕರ್ತನು ನಮ್ಮನ್ನ ಬಲಪಡಿಸುವವನಾಗಿದ್ದಾನೆ. ಯಾಕೆಂದರೆ ನನ್ನ ಮಗನು ಒಂದು ದಿನ ಜೀವ ಎಂಬ ಜಯಮಾಲೆಯನ್ನು ಹೊಂದಿಕೊಳ್ಳಬೇಕು, ಒಂದು ದಿನ ನನ್ನ ಮಗಳು ಜೀವ ಎಂಬ ಜಯಮಾಲೆಯನ್ನು ಆಕೆ ಪಡೆದುಕೊಳ್ಳಬೇಕು ಎಂದು ಆತನು ಅನುದಿನವೂ ಉಪದ್ರವಗಳಲ್ಲಿಯೂ ದೇವರು ನಮ್ಮನ್ನ ಬಲಪಡಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ದೇವರೇ, ಒಂದು ದಿನ ನಿನ್ನ ಮಹಿಮೆಯನ್ನು ಹೊಂದುತ್ತೇವೆ ಅನ್ನುವಂತಹ ಒಂದು ಭರವಸೆಯಿಂದ ನಾವು ನಂಬಿಗಸ್ತರಾಗಿ ನಡೆದು ಹೋಗುವಂತೆ ನಮ್ಮನ್ನ ನೀನ್ ಬಲಪಡಿಸು. ಭರವಸೆಯಲ್ಲಿಯೂ ಇನ್ನು ಹೆಚ್ಚಾದ ನಂಬಿಕೆಯಲ್ಲಿಯೂ ನಮ್ಮ ನಿನ್ನ ಹಾದು ಹೋಗುವಂತೆ ಕಾರ್ಯ ಮಾಡೋದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.